ಪರೇಡ್ ಕಮಾಂಡರ್ ಆಗಿ ಇದೀಗ ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ. Police sub sub inspector Imtiaz Kuwale ಅವರ ಸಾರಥ್ಯದಲ್ಲಿ ಪಥಸಂಚಲನ ಆರಂಭವಾಗಿದೆ. ಮೊದಲನೇ ತಂಡವಾದ ಕೆಎಸ್ಐಎಸ್ಎಫ್ನ Platoon Commander Assistant Sub Inspector P Mahesh Kumar. ಎರಡನೇ ತಂಡವಾದ ಗೃಹ ರಕ್ಷಣಾ ಮಹಿಳಾ ಪಡೆ, Platoon Commander Senior Leading Commander Savitri S Nayak. ಮೂರನೇ ತಂಡವನ್ನ ನಾವು ನೋಡ್ತಾ ಇದ್ದೇವೆ. Wisdom Security Service, Platoon Commander Security Supervisor Irappa Ambiger ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸಾಗುತ್ತಿದ್ದಾರೆ. ನಾಲ್ಕನೇ ತಂಡ Agile Security Service, Platoon Commander Security Supervisor Saurav Biswas ಅವರ ಮುನ್ನ ಮುಂದಾಳತ್ವದಲ್ಲಿ. ನಿರಂತರವಾಗಿ ಸಾಗೋಣ, ಅಭಿವೃದ್ಧಿಯೆಡೆಗೆ ನಡೆಯೋಣ. ನಿರಂತರತೆಯಲ್ಲಿ ಹಾಗೂ ನಮ್ಮ ದೃಷ್ಟಿಕೋನದಲ್ಲಿ ಸಕಲವು ಸಕಲ.